ಬಿಸಾಕುವ ಇದೊಂದು ವಸ್ತು ಇದ್ದರೆ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಹರ್ಬಲ್ ಅವರ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಹಾಗೆ ನೀವು ಮುಖಕ್ಕೆ ಯಾವ ಕ್ರೀಮ್ ಹಚ್ತೀರೋ ಅದನ್ನು ತಗೊಳ್ಳಿ. ನಾನು ಪಾಂಡ್ಸ್ ವೈಟ್ ಬ್ಯೂಟಿನ ಸ್ವಲ್ಪ ತೊಗೊಂಡಿದ್ದೀನಿ. ಒಂಚೂರು ಅಲೋವೆರಾ ಜೆಲ್ಲನ್ನು ಎರಡನ್ನೂ ಕೂಡ ಮಿಕ್ಸ್ ಮಾಡಿ. ಈ ಚಳಿಗಾಲದ ಟೈಮಲ್ಲಿ ಮುಖ ಎಲ್ಲ ಬಿರ್ಸಾಗಿರುತ್ತೆ, ತುಂಬ ಸಾಫ್ಟ್ ಆಗಬೇಕಂದ್ರೆ ಅಲೋವೆರಾ ಜೆಲ್ ಜೊತೆಗೆ ಕ್ರೀಮನ್ನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚೋದ್ರಿಂದ ಒಂದು ಒಳ್ಳೆ ಗ್ಲೋ ಇರುತ್ತೆ, ಹಾಗೆ ಮುಖ ತುಂಬ ಸ್ಮೂತ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸೇಫ್ಟಿ ಪಿನ್ಗಳನ್ನು ನಾವು ಒಂದು ಬಾಕ್ಸಲ್ಲಿ ಹಾಕಿರ್ತೀವಿ, ಹಾಗೆ ಎಲ್ಲ ಸಿಂಗಲ್ ಸಿಂಗಲ್ ಆಗಿ ಆ ಬಾಕ್ಸಿಂದ ತೆಗಿಯೋಕ್ಕಾಗಲ್ಲ. ಒಂದೊಂದು ಸಲ ನಮಗೆ ಬೇಜಾರಾಗ್ಬಿಡುತ್ತೆ, ಎಲ್ಲೆಲ್ಲೋ ಒಂದೊಂದು ಹೋಗಿರುತ್ತೆ. ಅದ್ರ ಬದಲು ಈ ರೀತಿಯಾಗಿ ನೋಡಿ ಜೋಡಿಸ್ಕೊಂಬಿಡಿ. ಎಷ್ಟು ಸೇಫ್ಟಿ ಪಿನ್ ಇದೆಯೋ ಎಲ್ಲವನ್ನೂ ಜೋಡಿಸ್ಕೊಂಬಿಡಿ. ನಮಗೆ ಎಲ್ಲಿ ಕಣ್ಣಿಗೆ ಸುಲಭವಾಗಿ ಕಾಣುತ್ತೋ, ಅಡುಗೆ ಮನೆ ಆಗಿರ್ಬೋದು, ಎಲ್ಲಾದರೂ ಒಂದು ಹ್ಯಾಂಗರ್ ಇದ್ದರೆ ಅಲ್ಲಿ ಈ ರೀತಿಯಾಗಿ ನೀವು ಈ ಬಳೆ ಒಂದು ಬಳೆಯಲ್ಲಿ ನೀವು ಈ ರೀತಿ ಪಿನ್ನನ್ನು ಇಡೋದ್ರಿಂದ ನೀವು ಯಾವಾಗ ಬೇಕೋ ಆವಾಗ ಸೀರೆಗಳನ್ನು ಅರ್ಜೆಂಟಲ್ಲಿ ಉಟ್ಕೊಳ್ಬೇಕಂದಾಗ ಈ ಸೇಫ್ಟಿ ಪಿನ್ ನಿಮಗೆ ಆರಾಮವಾಗಿ ಸಿಗುತ್ತೆ. ಬಾಕ್ಸ್ಗಿಂತ ಈ ರೀತಿ ಕಣ್ಣಿಗೆ ಕಾಣೋ ಜಾಗದಲ್ಲಿ ನಾವು ಇಟ್ಕೊಂಡ್ರೆ ಸುಲಭವಾಗಿ ನಾವು ತಗೊಳ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇವಾಗ ಕತ್ರಿಗಳನ್ನು, ಚಿಕ್ಕ ಚಿಕ್ಕ ಕತ್ರಿಗಳಿರ್ತವೆ, ಮಕ್ಕಳಿಗೇನಾದ್ರು ಕಲರ್ ಪೇಪರ್ ಕಟ್ ಮಾಡೋಕ್ಕೆ ನಾವು ತಂದಿರ್ತೀವಿ. ಕೆಲವೊಂದು ಸಲ ಮಕ್ಕಳು ಬ್ಯಾಗಲ್ಲೇನಾದರೂ ಈ ಕತ್ರಿನ ಇಟ್ಕೊಳ್ಬೇಕಂದಾಗ ಕೈಗೆ ಚುಚ್ಚುತ್ತೆ ಅನ್ನೋ ಭಯ ಇರುತ್ತೆ. ವೇಸ್ಟ್ ಆಗಿರುವ ಪೆನ್ನಿನ ಕ್ಯಾಪ್ ಬಿಸಾಕುವ ಬದಲು ಈ ರೀತಿಯಾಗಿ ಇಟ್ಕೊಂಡ್ರೆ ನೋಡಿ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ಪೆನ್ನನ್ನು ಬಿಸಾಕೋ ಬದಲು ಈ ರೀತಿ ಇಟ್ಕೊಂಡ್ರೆ ಕ್ಯಾಪ್ ಯೂಸ್ ಆಗುತ್ತೆ, ಹಾಗೂ ಪೆನ್ ಕೂಡ ಯೂಸ್ ಆಗುತ್ತೆ. ಮುಂದೆ ನೋಡ್ತಾ ಹೋಗಿ ನೋಡಿ, ಕ್ಯಾಪನ್ನು ಕತ್ರಿನ ಈ ರೀತಿ ಕ್ಲೋಸ್ ಮಾಡಿ ಕ್ಯಾಪನ್ನು ಇಟ್ಟಿದ್ದೀನಿ. ಪೆನ್ ಬಂದು ನೋಡಿ ಈ ರೀತಿಯಾಗಿ ಸೂಜಿನ ಇಟ್ಕೊಳ್ಬೋದು. ಸೂಜಿ ಬಾಕ್ಸ್ ಸ್ಟಾರ್ಟಿಂಗಲ್ಲಿ ನಾವು ತಂದಾಗ ಸಿಗುತ್ತೆ. 2-3 ಸೂಜಿ ಇದ್ದಾಗ ಎಲ್ಲೆಲ್ಲೋ ಹಾಕಿರ್ತೀವಿ, ತುಂಬ ಸೇಫ್ಟಿ ಆಗಿರುತ್ತೆ. ಈ ರೀತಿ ಟ್ರೈ ಮಾಡಿ ಪೆನ್ನಿನೊಳಗಡೆ ಸೂಜಿಯನ್ನು ಹಾಕಿಡಿ, ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಯಾವಾಗ ಬೇಕೋ ಅವಾಗ ತೊಗೊಳ್ಬೋದು. ಬನ್ನಿ ತುಂಬ ಸಿಂಪಲ್ ಆಗಿರುವ ಆರೋಗ್ಯಕರವಾಗಿರುವ ಒಂದು ಚಿಕ್ಕದಾಗಿರುವ ರೆಸಿಪಿ ಮಾಡೋಣ. ನೋಡಿ, ಹಾಗಲಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಹಾಗಲಕಾಯಿ, ಇದು ನಾಟಿ ಹಾಗಲಕಾಯಿ, ಕಹಿ ತುಂಬ ಇರುತ್ತೆ. ಇದನ್ನು ಯಾವ ರೀತಿ ನಾವು ಕಡಿಮೆ ಮಾಡಬೇಕು ಕಹಿನ ಅಂತ ಅಂದರೆ, ನೋಡಿ ನಾನು ಇದನ್ನು ಮೊದಲು ಚೆನ್ನಾಗಿ ತೊಳೆದು ನಂತರ ಗಾಲಿ ಗಾಲಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾಟಿ ಹಾಗಲಕಾಯಿ. ನಮಗೆ ಪಾರಂ ಹಾಗಲಕಾಯಿ ಅಷ್ಟೊಂದು ಕಹಿ ಇರೋದಿಲ್ಲ, ಇದು ತುಂಬ ಕಹಿ ಇರುತ್ತೆ. ಹಾಗಾಗಿ ನೋಡಿ ತೆಳ್ಳಗೆ ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಈಗ ಒಂದು ದಪ್ಪದಾಗಿರುವ ಕಬ್ಬಿಣದ ಬಾಣಲೆ ತೊಗೊಂಡಿದ್ದೀನಿ. ನಾನಿಲ್ಲಿ ಡ್ರೈ ಆಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಒಂದು 5 ನಿಮಿಷಗಳ ಕಾಲ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಕಹಿ ಅಂಶ ಇರೋದಿಲ್ಲ.
ನೀಟಾಗಿ ಹೊರಟೋಗುತ್ತೆ. ನಂತರ ಇದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಮತ್ತೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದೇ ರೀತಿಯಾಗಿ ಫ್ರೈ ಮಾಡೋದ್ರಿಂದ ಇದರಲ್ಲಿ ಕಹಿ ಅಂಶನೇ ಇರೋದಿಲ್ಲ. ಉಪ್ಪು ಎಣ್ಣೆ ಹಾಕಿ ಈ ರೀತಿಯಾಗಿ ಒಂದು 5ರಿಂದ 10 ನಿಮಿಷಗಳ ಕಾಲ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡಾಗ ಇದರಲ್ಲಿ ಕಹಿ ಅಂಶ ಎಲ್ಲ ಹೊಟ್ಟೋಗುತ್ತೆ. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಇದನ್ನ ಲಿಡ್ ಕ್ಲೋಸ್ ಮಾಡಿ ಇನ್ನೂ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಂಡು ಬಂದರೆ ಈ ಹಾಗಲಕಾಯಿ ಒಂದು ಅರ್ಧ ಭಾಗದಷ್ಟು ಚೆನ್ನಾಗಿ ಬೆಂದಿದೆ. ಬನ್ನಿ ಇವಾಗ ಇದಕ್ಕೆ ಸಿಂಪಲ್ ಆಗಿರುವ ಒಂದು ಮಸಾಲ ಮಾಡ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಳ್ಳೋಣ. ಇಲ್ಲಿ ಸಾಸಿವೆ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ದಪ್ಪದಾಗಿರುವ ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಚೇಂಜ್ ಆಗಬೇಕು ಇದು. ಇಂಥ ಪಲ್ಯಗಳು ಮಾಡೋಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಒಂದೆರಡು ಎಸಳು ಬೆಳ್ಳುಳ್ಳಿನ ಜಜ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಬೆಲ್ಲ ಬೇಕಾಗುತ್ತೆ, ಬೆಲ್ಲ ರುಚಿ ಚೆನ್ನಾಗಿರುತ್ತೆ ಅಂತ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಹಿ ಕೂಡ ಕಡಿಮೆ ಆಗುತ್ತೆ. ಚೆನ್ನಾಗಿ ಈಗ ಬೇಯಿಸ್ಕೊಳ್ಳೋಣ. ಒಂದು ಚಿಟಿಕೆಯಷ್ಟು ಅರಿಶಿನ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಬೆಂದಿದೆ ನೋಡಿ, ಸ್ಮ್ಯಾಶ್ ಆಗಿದೆ. ಈಗ ನಾವು ಪುಡಿಗಳನ್ನು ಹಾಕ್ಕೊಳ್ಳೋಣ. 2 ಚಮಚ ಖಾರದ ಪುಡಿ, 2 ಚಮಚ ಸಾಂಬಾರದ ಪುಡಿ, ಹಾಗೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಸ್ವಲ್ಪ ಗ್ರೇವಿ ಟೈಪ್ ಬರಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಳೋಣ. ಈ ಒಂದು ವಿಧಾನದಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಹಾಗಲಕಾಯಿ ಪಲ್ಯ. ನಾವು ಯಾವುದೂ ರುಬ್ತಾ ಇಲ್ಲ ಇಲ್ಲಿ. ನೋಡಿ, ಇವಾಗ ಚೆನ್ನಾಗಿದು ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಈ ಬೆಂದಿರುವ ಹಾಗಲಕಾಯನ್ನ ಈ ಗೊಜ್ಜಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಕಹಿ ಕೂಡ ಇರೋದಿಲ್ಲ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ನಮಗೆ ನೀರು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಗ್ರೇವಿ ರೀತಿಯಾಗಿ ಇದನ್ನು ಚೆನ್ನಾಗಿ ಒಂದು ರೌಂಡ್ ಕುದಿಸ್ಕೊಂಡು ಬಂದರೆ ನಮ್ಮ ರುಚಿಕರವಾಗಿರುವ ಹಳ್ಳಿ ವಿಧಾನದ ಹಾಗಲಕಾಯಿ ಪಲ್ಯ ರೆಡಿ ಆಯಿತು ನೋಡಿ. ನಾವು ಗಾಲಿ ಗಾಲಿ ಹೆಚ್ಚಿರೋದ್ರಿಂದ ಇದು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ತಿನ್ನುವಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗೋ ಹಾಗೆ ಇದನ್ನು ಒಂದು ರೌಂಡ್ ಚೆನ್ನಾಗಿ ಕುದಿಸ್ಕೊಂಡು ಬರಬೇಕು. ನೋಡಿ, ಇವಾಗ ಕುದೀತಾ ಇದೆ. ಈ ಗ್ರೇವಿ ಕೂಡ ಗಟ್ಟಿಯಾಗಿದೆ.
ಮೇಲೆ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹಾಗಲಕಾಯಿ ಪಲ್ಯ ಕಹಿ ಇಲ್ಲದೆ ರೆಡಿ ಆಯಿತು ನೋಡಿ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ದೋಸೆ ತವಗಳು ಕೆಲವೊಂದು ಸಲ ದೋಸೆನೇ ಹೇಳೋದಿಲ್ಲ, ಎಣ್ಣೆ ಜಿಡ್ಡಿನ ಒಂದು ಈ ಒಂದು ಗಟ್ಟಿಯಾಗಿ ಕುತ್ಕೊಂಡ್ಬಿಡುತ್ತೆ. ಹಾಗಾಗಿ ಕೆಲವೊಂದು ಸಲ ದೋಸೆ ಹಾಳಾಗ್ಬಿಡುತ್ತೆ. ಆವಾಗ ನೀವು ಹೀಗೆ ಮಾಡಿ, ಪುಡಿ ಉಪ್ಪನ್ನು ಈ ತವವನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಮೇಲೆ ಪುಡಿ ಉಪ್ಪನ್ನು ಹಾಕಿ. ಪುಡಿ ಉಪ್ಪನ್ನು ಹಾಕಿ ಮತ್ತೆ ಒಂದು ನಿಮಿಷಗಳ ಕಾಲ ಸ್ಟೌವನ್ನು ಉರಿ ಇಟ್ಟು ಉಪ್ಪು ಚೆನ್ನಾಗಿ ಬಿಸಿಯಾದ ತಕ್ಷಣ ಸಿಮ್ಮು ಮಾಡಿಕೊಂಡು ಈ ರೀತಿ ನೋಡಿ, ನಾವು ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಈ ರೀತಿ ಹೇರ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಮ್ಗೆ ಎಷ್ಟೇ ಹಳೆಯಾಗಿರುವ ಒಂದು ಎಣ್ಣೆಯ ಒಂದು ಜಿಡ್ಡಾಗಿ ಹಿಡ್ಕೊಂಡಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು, ಕೆಳಗಡೆ ಎಲ್ಲ ಕಪ್ ಕಪ್ಪಾಗಿ ಉಪ್ಪಿನ ಜೊತೆಗೆ ಮೇಲೆ ಕಾಣಿಸ್ತಾ ಇರ್ಬೋದು ನಿಮಗೆ. ಸೈಡ್ ಜಾಸ್ತಿ ಇರುತ್ತೆ, ನಾವು ದೋಸೆ ಮಾಡಿ ಮಾಡಿ ಹಚ್ತಾ ಫುಲ್ ಹೋಗಿ ಸೈಡಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಅದು ನಾವು ಕ್ಲೀನ್ ಮಾಡಿದ್ರೂ ತೊಳೆದ್ರೂ ಕೂಡ ಹೋಗೋದಿಲ್ಲ. ಈ ರೀತಿ ಕಾಯಿಸೇ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಇದೇ ರೀತಿಯಾಗಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಈ ಥರ ನಾವು ಚೆನ್ನಾಗಿ ಈ ಉಪ್ಪಲ್ಲಿ ಈ ರೀತಿ ಮಿಕ್ಸ್ ಮಾಡಿ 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 ಅದನ್ನೆಲ್ಲ ತೆಗಿಬೇಕು. ಈ ಉಪ್ಪು ತರಿ ತರಿಯಾಗಿರೋದ್ರಿಂದ ದೋಸೆ ತವಾ ಕೂಡ ಕ್ಲೀನ್ ಆಗಿರುತ್ತೆ. ಮತ್ತೆ ಈ ಉಪ್ಪನ್ನು ಇನ್ನೊಂದ್ಸಲ ಯೂಸ್ ಮಾಡ್ಬೋದು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ. ನೋಡಿ, ಇವಾಗ ಇಷ್ಟು ಉಪ್ಪು ಮಿಕ್ಕಿದೆ, ವೇಸ್ಟ್ ಆಗೋದಿಲ್ಲ. ನೋಡಿ, ನಂತರ ಈ ಬಿಸಿ ತವಕ್ಕೆನೆ ಒಂದು ನಿಂಬೆ ಹಣ್ಣಿನ ಹೋಳು ತಗೊಳ್ಳಿ. ನಂತರ ಈ ಹೋಳಿನಿಂದ ಚೆನ್ನಾಗಿ ಒಂದು ರೌಂಡ್ ಉಜ್ಕೊಂಡ್ಬಿಡೋಣ. ಇದು ಹುಳಿ ಅಂಶ ಆಗಿರೋದ್ರಿಂದ ಮತ್ತೆ ನಮಗೆ ಎಷ್ಟೇ ಜಿಡ್ಡಿದ್ರು ಇದ್ರ ಮುಖಾಂತರ ನಮಗೆ ಹೋಗುತ್ತೆ. ಮೇಲೆ ಇರೋದೆಲ್ಲ ಹೋಗಿದೆ. ಈಗ ಸ್ವಲ್ಪ ಸ್ವಲ್ಪ ಇದ್ದರೆ ಈ ಒಂದು ನಿಂಬೆಹಣ್ಣಿನ ಹೋಳನ್ನು ಉಜ್ಜೋದ್ರಿಂದ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕಿ ನಿಂಬೆಹಣ್ಣಿನಲ್ಲೇ ನೀಟಾಗಿ ಈ ಥರ ಉಜ್ಜಿಬಿಡಿ. ಎಷ್ಟೇ ಹಳೆಯ ಜಿಡ್ಡಾಗಿರುವ ದೋಸೆ ತವ ಆಗಿದ್ರೂ ಇದರಿಂದ ಕ್ಲೀನ್ ಆಗುತ್ತೆ ನೋಡಿ. ನೀವು ಜಾಸ್ತಿ ಕಷ್ಟಪಡೋದು ಬೇಡ, ಸಿಮ್ಮಲ್ಲೇ ಇಟ್ಕೊಂಡು ನೀವು ದೋಸೆ ತವನ ಕ್ಲೀನ್ ಮಾಡ್ಬೋದು. ಕಬ್ಬಿಣದ ತವ ಆಗಿರ್ಬೋದು, ನಾನ್ ಸ್ಟಿಕ್ ತವ ಆಗಿರ್ಬೋದು. ಅರ್ಜೆಂಟಲ್ಲಿ ಹಾಗೆ ನಾವು ದೋಸೆ ಮಾಡಿ ಒಂದು ನೀಟಾಗಿ ಒಂದು ಬಟ್ಟೆಲಿ ಒರೆಸಿ ಇಟ್ಬಿಡ್ತೀವಿ. ಸೈಡ್ ಸೈಡೆಲ್ಲ ಅದು ಜಿಡ್ಡು ಹಿಡಿದು ಹಿಡಿದು ದಪ್ಪ ಆಗಿರುತ್ತೆ. ಅಂಥ ಒಂದು ದೋಸೆ ತವ ಕೂಡ ಕ್ಲೀನ್ ಮಾಡ್ಬೋದು ನೋಡಿ. ನಂತರ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಆ ಹುಳಿ ಅಂಶನೆಲ್ಲ ಈ ಥರ ಒರೆಸಿ ಮತ್ತೊಂದು ಟಿಶ್ಯೂ ಪೇಪರಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟೇ ಜಿಡ್ಡಿದ್ರೂ ಕೂಡ ನೀಟಾಗಿ ಕ್ಲೀನ್ ಆಗಿದೆ. ನೋಡ್ತಾ ಇರ್ಬೋದು ದೋಸೆ ತವನ.
ಇವಾಗ ಒಂದು ಪ್ರೊಸೀಜರ್ ಆಯಿತು. ಇನ್ನೊಂದು ಲಾಸ್ಟಲ್ಲಿ ಈ ರೀತಿಯಾಗಿ ಒಂದೆರಡು ಚಮಚ ಎಣ್ಣೆಯನ್ನು ಹಾಕಿ ಮತ್ತೊಂದು ಈರುಳ್ಳಿ ಹೋಳನ್ನು ತಗೊಂಡು ನೀಟಾಗಿ ಉಜ್ಜಿಬಿಡಿ. ಈ ರೀತಿ ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಅವಾಗವಾಗ ದೋಸೆ ತವಗಳನ್ನು ಈ ರೀತಿ ನಾವು ಕೇರ್ ಮಾಡ್ಕೊಳ್ತಾ ಇದ್ದರೆ ದೋಸೆ ಯಾವತ್ತೂ ಹಾಳಾಗೋದಿಲ್ಲ, ತವ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಉಜ್ಜಾದ್ಮೇಲೆ ಇದನ್ನು ಮತ್ತೆ ನೀರು ಮತ್ತು ಸೋಪಲ್ಲಿ ನೀಟಾಗಿ ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ ತವಗಳು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.